<laughs> ನಮಸ್ಕಾರ, ನಾನು ನಿಮ್ಮ ಸರಿಗಮ ವಿಜಯ್. ಇದೇನಪ್ಪ ದಿಢೀರ್ ಅಂತ ಬಂದ್ಬಿಟ್ಟ ಅಂತ ತಿಳ್ಕೊಂಡಿರ್ಬೋದು. ನಾವೇನಿದ್ರು ಯಾವತ್ತು ದಿಢೀರ್ ದಿಢೀರ್ ದಡಾರ್ ದಡಾರ್ ಅಂತ. ಅಂದರೆ Kannada Film Chamber ಈ ಒಂದು ಸಂಸ್ಥೆ ಎಲ್ಲ ಕಡೆ ದಿಢೀರ್ ದಿಢೀರ್ ಅಂತ ಮುನ್ನುಗ್ಗಿ ದಡಾರ್ ದಡಾರ್ ಅಂತ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದೆ. ಸ್ನೇಹಿತರೆ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಅಲ್ಲಿರೋ ಕಲಾಭಿಮಾನಿಗಳ ಆಶೀರ್ವಾದ ಪಡೆದು ಅವರೆಲ್ಲರ ಪ್ರೋತ್ಸಾಹದಿಂದ ಸಹಕಾರದಿಂದ ದಿನೇ ದಿನೇ ಅತಿ ವೇಗವಾಗಿ ಮುನ್ನುಗ್ಗುತ್ತಾ ಇದೆ. ಇದೇ ತಿಂಗಳು 20ನೇ ತಾರೀಕು ಗುರುವಾರ ಹೊಸಪೇಟೆಯ ವಿಜಯನಗರ ಜಿಲ್ಲೆಗೆ ನಾವು ಬರ್ತಾ ಇದ್ದೀವಿ. ನೀವೆಲ್ಲರೂ ನಮ್ಮ ಜೊತೆ ಸೇರ್ಕೋಬೇಕು. ಆವತ್ತಿನ ದಿವಸ ವಿಶೇಷ ಏನಪ್ಪ ಅಂದರೆ, ನಮ್ಮ ಸಂಸ್ಥೆಯಿಂದ ಒಂದು ಪೋಸ್ಟರ್ ಬಿಡುಗಡೆ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಸಮಾರಂಭಕ್ಕೆ ನೀವೆಲ್ಲರೂ ಬಂದು ನಮ್ಮ ಜೊತೆ ಸೇರಿಕೊಂಡು ನಿಮ್ಮೆಲ್ಲರ ಅನಿಸಿಕೆಗಳನ್ನು ಕೊಟ್ಟು ನಮ್ಮ ಈ ಫಿಲಿಂ ಚೇಂಬರ್ ಹೇಗೆ ಉದ್ಧಾರ ಆಗಬೇಕು ಅಂತ ನೀವೆಲ್ಲರೂ ಹೇಳಬೇಕು. ಹೆಚ್ಚಿನ ರೀತಿಯಲ್ಲಿ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು, ಪ್ರೇಕ್ಷಕರು ಎಲ್ಲ ಬನ್ನಿ, ನಮ್ಮನ್ನು ಸಹಕರಿಸಿ ನಮ್ಮ ಸಂಸ್ಥೆಯನ್ನು ಉದ್ಧಾರ ಮಾಡಿ. ಬಾಯ್.